ನಾನು ನಿಮ್ಗೆ ಹೇಳ್ಕೊಡ್ತಿರುವಂತ ಮುದ್ರ ಮೇರುದಂಡ ಮುದ್ರ. ಮೇರುದಂಡ ಮುದ್ರ ನಾಲ್ಕು ವಿಧದಲ್ಲಿ ಮಾಡಬಹುದು. ಎಲ್ಲ ವಿಧವನ್ನ ಹೇಳ್ಕೊಡ್ತೀನಿ ನಾನು. ಸೊ ಮೊದಲನೇದು ಮೇರುದಂಡ ಅಂದ್ರೆ ನಮ್ಮ ಬೆನ್ನು ಮೂಳೆ ಅಂತ ಅರ್ಥ. ಬೆನ್ನು ಮೂಳೆಯ ಪ್ರಾಮುಖ್ಯತೆ ಏನು ಅಂತ ನಾವು ನೋಡಕ್ ಹೋದಾಗ, ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಈ ಬೆನ್ನು ಮೂಳೆಯ ಸಹಾಯ ಬೇಕೇ ಬೇಕು. ಕೂತ್ಕೊಳ್ಬೇಕಾದ್ರೂ ಬೆನ್ನು ಮೂಳೆಯ ಸಹಾಯ ಬೇಕು. ಕೂತ್ಕೊಂಡಿಂದ ನಿಂತು ಓಡಾಡ್ಬೇಕಾದ್ರೂ ಬೆನ್ನು ಮೂಳೆಯ ಸಹಾಯ ಬೇಕು. ನಿಂತುಕೊಂಡು ಏನಾದ್ರೂ ಕೆಲಸ ಮಾಡ್ಬೇಕಾದ್ರೂ ಕೂಡ ಬೆನ್ನು ಮೂಳೆಯ ಸಹಾಯ ಬೇಕು. ಅಂದ್ರೆ ಬೆನ್ನು ಮೂಳೆ ಶಕ್ತಿಯುತವಾಗಿಲ್ಲ ಅಂದ್ರೆ ಎಲ್ಲಾ ರೀತಿಯ ಸಮಸ್ಯೆ ಬರುತ್ತೆ, ಏನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇಡೀ ಅಪ್ಪರ್ ಪಾರ್ಟ್ ಆಫ್ the ಬಾಡಿಯನ್ನ completely control ಮಾಡೋದರ ಜೊತೆಗೆ ಲೋವರ್ ಪಾರ್ಟ್ ಆಫ್ the ಬಾಡಿಯನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ, ಎಲ್ಲಾ ಮೂಮೆಂಟ್ಸ್ ಗಳನ್ನ. ಹಾಗಾಗಿ ಬೆನ್ನು ಮೂಳೆ ಸಮಸ್ಯೆ ಬಂತು ಅಂದ್ರೆ ಒಂದ್ ರೀತಿ ಅದು ವರ್ಸ್ಟ್ ಅಂತಾನೆ ಹೇಳ್ಬೋದು. ನನಗೆ ದಿನನಿತ್ಯ ಒಂದಲ್ಲ ಒಂದು ಮೆಸೇಜ್ ಬರ್ತಾ ಇರತ್ತೆ, ಯಾವ್ದಾದ್ರು ಯೋಗ ಹೇಳ್ಕೊಡಿ, ಯಾವ್ದಾದ್ರು ಮುದ್ರ ಹೇಳ್ಕೊಡಿ, ಯಾವ್ದಾದ್ರು ಪ್ರಾಣಾಯಾಮ ಹೇಳ್ಕೊಡಿ, ಬೆನ್ನು ಮೂಳೆ ನೋವಿದೆ ಅಂತ ಹೇಳ್ತಾರೆ. ಬೆನ್ನು ಮೂಳೆ ನೋವು ಅದರ ಪ್ರಕಾರದಲ್ಲಿ ನಾವು ನೋಡ್ಬೇಕಾದ್ರೆ ತುಂಬಾ ಇದೆ. ಸ್ಲಿಪ್ ಡಿಸ್ಕ್ ಇರ್ಬೋದು, ಹರ್ನಿಯೇಷನ್ ಆಫ್ the disc ಇರ್ಬೋದು, ಅಥವಾ ಡಿಸ್ಕ್ ಬಲ್ಜ್ ಆಗಿರ್ಬೋದು, ಅಥವಾ ಡಿಸ್ಕ್ ವೇರ್ ಅಂಡ್ ಟಿಯರ್ ಆಗಿರ್ಬೋದು. ಹೀಗೆ ತುಂಬಾ ತರಹದ ಬೆನ್ನು ಮೂಳೆಯ ಸಮಸ್ಯೆಗಳಿರುತ್ತೆ. ಯಾವ ಸಮಸ್ಯೆ ಇದೆಯೋ ಅದಕ್ಕೆ ರಿಲೇಟೆಡ್ ಆಗಿ ನಾವು ಯೋಗಾಸನಗಳನ್ನು, ಪ್ರಾಣಾಯಾಮಗಳನ್ನು ಕಲ್ಸ್ಕೊಡ್ಬೇಕಾಗತ್ತೆ. ಆದ್ರೆ ನಾನಿವತ್ತು ಹೇಳ್ಕೊಡ್ತಿರುವಂತ ಮುದ್ರ ಯಾವ ರೀತಿ ಉಪಯೋಗ ಆಗತ್ತೆ ಅಂದ್ರೆ, ಇನ್ನು ಫ್ಯೂಚರು ನನಗೆ ಬೆನ್ನು ಮೂಳೆ ಸಮಸ್ಯೆ ಬರಬಾರ್ದು ಅಂತ ಇದ್ರೆ, ಅಂದ್ರೆ ಸಂಪೂರ್ಣವಾಗಿ 80 ವರ್ಷ 90 ವರ್ಷ ಗಂಟೆ ಬದುಕಿ ಬೆನ್ನು ಮೂಳೆ ಸಮಸ್ಯೆ ಬರಬಾರ್ದು ಅಂದ್ರೆ ಆ ರೀತಿ ಅಲ್ಲ. ಸೊ ಅರ್ಲಿಯರ್ ಸ್ಟೇಜ್ ಅಲ್ಲೇ ನನಗೆ ಬೆನ್ನು ಮೂಳೆ ಸಮಸ್ಯೆ ಬರಬಾರ್ದು. ಯಾಕಂದ್ರೆ ನಾನು ತುಂಬಾ ಹೊತ್ತು ಕೂತ್ಕೊಂಡಿರ್ತೀನಿ, ತುಂಬಾ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ನನಗೆ ಒಂದು 30, 35 ಅಥವಾ 25 ಒಳಗಡೆ ಬೆನ್ನು ಮೂಳೆ ನೋವು ಬರ್ತಾ ಇದೆ. ಈ ರೀತಿ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ನೀವು ಈ ಮುದ್ರವನ್ನ ಮಾಡ್ಬೋದು, ಪೇನು ಬರದೇ ಇದ್ದಾಗೆ. ಆಲ್ರೆಡಿ ಯಾರಿಗಾದ್ರೂ ಪೇನ್ ಇತ್ತು ಅಂದ್ರೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು ಲೆವೆಲ್ಗೆ ರಿಲೀಫ್ ಆಗುತ್ತೆ. ಸಂಪೂರ್ಣವಾಗಿ ಗ್ಯಾರಂಟಿ 100% ಅಂತ ನಾನೆಲ್ಲೂ ಹೇಳಲ್ಲ. ಕೆಲವೊಬ್ರು ಯೋಗ ಟೀಚರ್ಗಳು ಹೇಳ್ತಾರೆ ಈ ಮುದ್ರೆ ಮಾಡೋದ್ರಿಂದ ಕಂಪ್ಲೀಟ್ಲಿ ನೀವು ಗುಣ ಆಗತ್ತೆ ಅಂತ. ಬಟ್ ನಾನು ಆ ತರ ಪರ್ಸನ್ ಅಲ್ಲ. ಒಂದು ಲೆವೆಲ್ಗೆ ನಿಮ್ಗೆ ಈ ಮುದ್ರ ಮಾಡೋದ್ರಿಂದ ರಿಲೀಫ್ ಸಿಕ್ಕೇ ಸಿಗುತ್ತೆ. ಯಾವುದು ಈ ಬೆನ್ನು ಮೂಳೆಯ ಸಮಸ್ಯೆಗೆ ಸಂಬಂಧಪಟ್ಟಂತ ಮುದ್ರಗಳು? ಮೊದಲ ಮುದ್ರ ವಾಯು ಮುದ್ರ. ಅಂದ್ರೆ ಇದನ್ನ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಗ್ಯಾಸ್ಟ್ರಿಕ್ ಸಮಸ್ಯೆಯು ಕೂಡ ಇದು ಬೆನಿಫಿಟ್ ಅಂತ. ಸೊ ಇದರಲ್ಲಿ ನೀವು ಈ ತೋರ್ ಬೆರಳನ್ನ ಶುಕ್ರಸ್ಥಾನ ಅಂದ್ರೆ ತಮ್ ಫಿಂಗರ್ ಕೆಳಗಡೆ ಇಟ್ಕೊಳ್ಬೇಕು. ಇದನ್ನ ವಾಯು ಮುದ್ರ ಅಂತ ಕರೀತಾರೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ದೇಹದಲ್ಲಿ ವಾಯುವಿನ ಅಂಶ ಜಾಸ್ತಿ ಆದಾಗ ಅದರಿಂದ ಏನಾಗುತ್ತೆ, ಕ್ಯಾವಿಟಿಗಳನ್ನೋದು ಸ್ಟಾರ್ಟ್ ಆಗ್ಬಿಡುತ್ತೆ ಬೋನಿನ ಮಧ್ಯ. ಸೊ ಇದರಿಂದ ಗಾಳಿ ತುಂಬಿಕೊಂಡ್ಬಿಟ್ರೆ ಏನಾಗುತ್ತೆ, ಆ ಬೋನು ಸ್ಟ್ರೆಂತ್ ಅನ್ನೋದು ವೀಕ್ ಆಗುತ್ತೆ. ಸೊ ಆಟೋಮೆಟಿಕ್ಲಿ ಬೆನ್ನು ಮೂಳೆ ಸಮಸ್ಯೆಗಳು ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ದೇಹದಲ್ಲಿರುವಂತ ಗಾಳಿಯ ಪ್ರಮಾಣವನ್ನ ಕಮ್ಮಿ ಮಾಡೋದ್ರ ಮೂಲಕ ಇದು ಬೆನ್ನು ಮೂಳೆ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ಯಾವುದು? ವ್ಯಾನ ಮುದ್ರ. ಆಯ್ತಾ? ಸಾರಿ, ವ್ಯಾನ ಮುದ್ರ ಅಲ್ಲ, ವಾಯು ಮುದ್ರ. ಅದರ ನಂತರ ಬರುವಂತದ್ದು ಮೇರುದಂಡ ಮುದ್ರ ಅಂತ. ಮೇರುದಂಡ ಮುದ್ರ. ಸೊ ಈ ನಮ್ಮ ತಮ್ ಫಿಂಗರ್ ಅನ್ನು ನಾವು ಬೆನ್ನು ಮೂಳೆಗೆ ಐಡೆಂಟಿಫಿಕೇಶನ್ಗಾಗಿ, ಅಂದ್ರೆ ಒಂದು ಏನಂತಾರೆ, ಬೆನ್ನು ಮೂಳೆ ಮತ್ತೆ ಈ ಬೇರೆ ಯಾವ್ದಾದ್ರು ಅಂಗ ಒಂದು ಸಿಮಿಲರ್ ಇದೆ ಅಂದ್ರೆ ಅದು ಈ ನಮ್ಮ ತಮ್ ಫಿಂಗರ್. ಯಾಕಂದ್ರೆ ಬೆನ್ನು ಮೂಳೆಯ ಸ್ಟ್ರಕ್ಚರ್ ಮತ್ತೆ ಈ ತಮ್ ಫಿಂಗರ್ ನ ಸ್ಟ್ರಕ್ಚರ್ ಆಲ್ಮೋಸ್ಟ್ ಸೇಮ್, ನೋಡೋದಕ್ಕೆ ಸೇಮ್ ಇದೆ. ಹಾಗಾಗಿ ಇದು ನಮ್ಮ ಬೆನ್ನು ಮೂಳೆಗೆ ಪ್ರತೀಕ ಅಂತಾನು ಹೇಳ್ತೀವಿ. ಸೊ ಮೇರುದಂಡ ಮುದ್ರ ಅಂದ್ರೆ ನೀವು ಈ ರೀತಿ ಕೈಯನ್ನ ಇಟ್ಕೊಂಡು ಎಲ್ಲಾ ಉಳಿದಿರೋ ಎಲ್ಲಾ ಫಿಂಗರ್ಸ್ಗಳು ಫೋಲ್ಡ್ ಆಗಿ ಹೆಬ್ಬೆರಳನ್ನ ಸ್ವಲ್ಪ ಕ್ರಾಸ್ ಅಂದ್ರೆ ಈ ರೀತಿ ಕರ್ವ್ ಆಗಿ ಇಟ್ಕೊಂಡು ಅದನ್ನ ಇನ್ನೊಂದು ಹಸ್ತದಲ್ಲಿ ಇರ್ಬೇಕು. ಅಂದ್ರೆ ಬಲಗೈಯನ್ನ ಎಡ ಹಸ್ತದ ಮೇಲೆ ಇಟ್ಕೊಳ್ಬೇಕಾಗತ್ತೆ. ಅಂದ್ರೆ ಎರಡು ಕೈಯಲ್ಲಿ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ನಾನಿವಾಗ ತೋರ್ಸೋದ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಈ ರೀತಿ ಹೇಳ್ತಾ ಇರುವಂತದ್ದು. ಸೊ ಇದನ್ನ ಮೇರುದಂಡ ಮುದ್ರ ಅಂತ ಕರಿತೀವಿ. ಸಂಪೂರ್ಣ ಬೆನ್ನು ಮೂಳೆಯ ಆರೋಗ್ಯಕ್ಕೆ, ಒಂದು ಒಳ್ಳೆಯ ಆರೋಗ್ಯಕ್ಕೆ ಈ ಮುದ್ರವನ್ನ ಮಾಡ್ಬೇಕಾಗತ್ತೆ. ಅದೇ ಒಂದ್ ವೇಳೆ ನಿಮ್ಗೆ upper part of the back bone ಅಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಅಂದ್ರೆ ಆವಾಗ ನೀವು ಈ ಮುದ್ರವನ್ನ ಈ ರೀತಿ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಒಂದ್ ವೇಳೆ ಲೋವರ್ ಬ್ಯಾಕ್ ಪೇನ್ ಇತ್ತು ಅಂದ್ರೆ ಅದೇ ಮುದ್ರೆಯನ್ನ ಪಾಮ್ ಫೇಸಿಂಗ್ ಡೌನ್, ಅಂದ್ರೆ ಹಸ್ತವನ್ನ ಕೆಳಮುಖವಾಗಿ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಇದು ಮೇರುದಂಡ ಮುದ್ರೆಯಲ್ಲಿರುವಂತ ಮೂರು ಪ್ರಕಾರಗಳು. ಅಂದ್ರೆ ಇದು ಸಂಪೂರ್ಣ ಬೆನ್ನು ಮೂಳೆ ಆರೋಗ್ಯಕ್ಕೆ. ಒಂದ್ ವೇಳೆ ಅಪ್ಪರ್ ಬ್ಯಾಕ್ ಬೋನ್ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂದ್ರೆ ಸೊ ಈ ರೀತಿ ಇಟ್ಕೊಳ್ಬೇಕು, ಪಾಮ್ ಫೇಸಿಂಗ್ ಅಪ್. ಒಂದ್ ವೇಳೆ ಲೋವರ್ ಬ್ಯಾಕ್ ಪೇನ್ ಇತ್ತು ಅಂದ್ರೆ ಪಾಮ್ ಫೇಸಿಂಗ್ ಡೌನ್. ಸೊ ಈ ಮುದ್ರೆ ಜೊತೆಗೆ ಇನ್ನೂ ಒಂದು ಮುದ್ರವನ್ನ ಕೆಲವೊಂದು ಪುಸ್ತಕದಲ್ಲಿ ನೀವು ನೋಡ್ಬೋದು. ಅದನ್ನ ಈ ರೀತಿ ಮಾಡ್ತಾರೆ. ತಮ್ ಫಿಂಗರ್ ಅನ್ನ ಸೊ ನೀವು ಆಕಾಶ ತತ್ವ ಅಂದ್ರೆ ಮಧ್ಯದ ಬೆರಳು ಮತ್ತೆ ಜಲ ತತ್ವ ಕಿರು ಬೆರಳಿಗೆ ಟಚ್ ಮಾಡಬೇಕು ಹೆಬ್ಬೆರಳಿನಿಂದ. ಇದನ್ನು ಕೂಡ ಮೇರುದಂಡ ಮುದ್ರ ಅಂತ ಕರೀತಾರೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಆಕಾಶ ತತ್ವ ಅಂದ್ರೆ ಕ್ಯಾವಿಟಿ, ಜಲ ತತ್ವ ಅಂದ್ರೆ ನೀರು ಅಥವಾ ದ್ರವ ಪದಾರ್ಥ. ಯಾವಾಗ ಬೆನ್ನು ಮೂಳೆಯಲ್ಲಿ ಆಕಾಶ ತತ್ವ ಜಾಸ್ತಿ ಆಗುತ್ತೋ ಅಥವಾ ಜಲತತ್ವ ಜಾಸ್ತಿ ಆಗುತ್ತೋ ಆವಾಗ ಅದರ ಶಕ್ತಿ ಅನ್ನೋದು ಕಮ್ಮಿ ಆಗುತ್ತೆ, ಅದು ವೀಕ್ ಆಗ್ತಾ ಹೋಗುತ್ತೆ, ವೇರ್ ಅಂಡ್ ಟಿಯರ್ ಆಗುವಂತ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಈ ಮುದ್ರದಲ್ಲಿ ಆಕಾಶ ತತ್ವ ಮತ್ತೆ ಜಲತತ್ವ ಬ್ಯಾಲೆನ್ಸ್ ಆಗಿರೋದ್ರಿಂದ ಸೊ ಆಟೋಮೆಟಿಕ್ಲಿ ನಿಮ್ಗೆ ಏನಾಗುತ್ತೆ, ಆ ಬೆನ್ನು ಮೂಳೆಗೆ ಬರುವಂತ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಒಂದ್ ವೇಳೆ ಇದ್ರೂ ಕೂಡ, for example herniation disc, disc bulging ಇದ್ರೂ ಕೂಡ ಈ ಮುದ್ರೆ ಮಾಡೋದ್ರಿಂದ ಒಂದು ಲೆವೆಲ್ಗೆ ನಿಮ್ಗೆ ರಿಲೀಫ್ ಅನ್ನ ಕೊಡುತ್ತೆ.